Praise the Lord. Now okay. Today's topic is angels.
ಈ ದಿನದ ಒಂದು ವಿಷಯ ದೇವದೂತರು.
You know what is angels?
ದೇವದೂತರು ಅಂತಂದ್ರೆ ಗೊತ್ತಾ?
Descendants of God. Very good. Clap for Jeremy. So, angel of God means
ದೇವದೂತರು ಅಂತಂದರೆ
descendants of God.
ಅವರು ದೇವರ ಒಂದು ಶಿಷ್ಯರಾಗಿದ್ದಾರೆ.
So,
ಅಂದರೆ
angel will also be with us.
ದೇವದೂತರು ನಮ್ಮೊಟ್ಟಿಗೆ ಕೂಡ ಯಾವಾಗಲೂ ಇರ್ತಾರೆ.
We can't feel it or we can't see it.
ನಾವು ಅದನ್ನು ನೋಡೋದಕ್ಕಾಗೋದಿಲ್ಲ, ಅನುಭವಿಸೋದಕ್ಕೂ ಕೂಡ ಆಗೋದಿಲ್ಲ.
But if we are in God's presence,
ಆದರೆ ದೇವರ ಒಂದು ಪ್ರಸನ್ನತೆಯಲ್ಲಿ ಇರುವಾಗ ನಾವು ಅದನ್ನು ಅನುಭವಿಸುತ್ತೇವೆ.
we can feel it, or sometimes we can see it.
ಕೆಲವೊಮ್ಮೆ ನಾವು ಅದನ್ನು ಕಾಣುತ್ತೇವೆ ಸಹ.
Do you want to see it?
ನೀವು ಅದನ್ನು ನೋಡಬೇಕಾ?
And what we should do?
ನಾವೇನು ಮಾಡಬೇಕು?
Pray. Yes. So usually many people will see angels or God
ನೋಡಬೇಕಾದ್ರೆ ಅನೇಕರು ದೇವರನ್ನ ನೋಡ್ತಾರೆ, ದೇವದೂತರುಗಳನ್ನು ನೋಡ್ತಾರೆ.
when they are separate
ಅವರು ಒಂದು ವೈಯಕ್ತಿಕವಾಗಿ ಇರುವಾಗ, ದೇವರೊಟ್ಟಿಗೆ ವೈಯಕ್ತಿಕವಾಗಿರುವಾಗ, ಅಂದರೆ
with God. So angels and God cannot be seen by naked eye.
ದೇವದೂತರು, ದೇವರು ಅವರು ಬರಿಗಣ್ಣಲ್ಲಿ ಅವರು ನೋಡಲ್ಪಡೋದಕ್ಕಾಗೋದಿಲ್ಲ.
So here, if we turn our Bibles,
ಇಲ್ಲಿ ನಮ್ಮ ಬೈಬಲನ್ನು ನಾವು ಸತ್ಯವೇದವನ್ನು ನಾವು ತಿರುಗಿಸೋದಾದರೆ ಆದಿಕಾಂಡ 22ನೇ ಅಧ್ಯಾಯ 11ನೇ ವಾಕ್ಯ.
Genesis 22 verse 11. But the angel of Lord called to him from the heaven and said, Abraham, Abraham. And he said, I here I am. So angels
ಇಲ್ಲಿ ದೇವದೂತರು ದೇವರು ಕಳಿಸಲ್ಪಟ್ಟಿರೋದು ಅಂತಂದರೆ ಅದು ಪರಲೋಕದಿಂದ ಕಳಿಸಲ್ಪಟ್ಟಿದ್ದಾರೆ
are sent from heaven to people to give some message.
ಜನರೊಟ್ಟಿಗೆ. ಅವರು ಒಂದು ವಿಷಯವನ್ನು ಜನರಿಗೆ ವಿಷಯಗಳನ್ನು ತಲುಪಿಸುವ ಕುರಿತುಗೋಸ್ಕರ.
So has here angel
ಇಲ್ಲಿ ದೇವದೂತರು ಯಾವ ರೀತಿಯಾಗಿ ಬಂದರು ಅಂದರೆ,
for Abraham, the angel has come for Abraham and said,
ಅಬ್ರಹಾಮನಿಗೆ ದೇವದೂತರು ಬಂದು ಹೇಳಿದ್ರು.
so Abraham has answered,
ಅಬ್ರಹಾಮನು ಹೇಳ್ದ, ಅಬ್ರಹಾಮನು ಉತ್ತರಿಸಿದನು, ನಾನಿಲ್ಲಿದ್ದೇನೆ ಅಂತ.
I am here. So we can see many types of angels.
ನಾವು ಅನೇಕ ರೀತಿಯಂಥ ದೇವದೂತರುಗಳನ್ನು ನಾವು ನೋಡಬಹುದು.
So like
ಉದಾಹರಣೆಗೆ
messengers.
ಮೆಸ್ಸಿಯನಾಗಿದ್ದಾನೆ,
So messengers means like we can see Gabriel.
ಗೆಬ್ರಿಯೇಲನನ್ನು ನಾವು ನೋಡಬಹುದು.
So when Mary,
ನಾವು ಮಾರ್ತಳು ಮೇರಿ ಇರುವಾಗ
when she was not yet married,
ಆಕೆ ವಿವಾಹವಾಗದೇ ಇರುವುದಕ್ಕಿಂತ ಮುಂಚೆ ಆ ಸಮಯದಲ್ಲಿ ದೇವದೂತರು
that time angel of Lord came to her and said, from your stomach
ಆಕೆ ಬಳಿಗೆ ಬಂದು ಹೇಳಿದ್ರು, ನಿನ್ನ ಗರ್ಭದಿಂದ
a baby boy named Jesus
ಒಂದು ಏಸು ಹುಟ್ಟು ಬರುತ್ತಾನೆ,
Said the Gabriel.
ಗೆಬ್ರಿಯೇಲನು ಆ ವಿಷಯವನ್ನು ಹೇಳಿದಳು.
So this is called messenger.
ಇದು ಬಂದ್ಬಿಟ್ಟು ವಿಷಯವನ್ನು ತಲುಪಿಸುವಂತ ಒಂದು ದೇವದೂತರು.
Sometimes God sent angels
ಕೆಲವೊಮ್ಮೆ ದೇವರು ದೇವದೂತರನ್ನ ಕಳಿಸ್ಕೊಡ್ತಾರೆ.
for giving us some message.
ನಮಗೆ ಯಾವುದಾದ್ರೂ ಒಂದು ವಿಷಯವನ್ನು ತಿಳಿಸೋದಕ್ಕೋಸ್ಕರ ನಮಗೆ ದೇವದೂತರನ್ನ ಕಳಿಸ್ಕೊಡ್ತಾರೆ.
Who will God send?
ದೇವರು ಯಾರನ್ನ ಕಳಿಸ್ಕೊಡ್ತಾರೆ
Angels. You know why God sends angels?
ನಿಮಗೆ ಗೊತ್ತಾ? ಯಾವುದಕ್ಕೋಸ್ಕರ ದೇವರು ದೇವದೂತರುಗಳನ್ನು ಕಳಿಸ್ಕೊಡ್ತಾರೆ?
So here, angels are have different types of work.
ಇಲ್ಲಿ ದೇವದೂತರುಗಳಿಗೆ ಅನೇಕ ರೀತಿಯಾದಂಥ ಕೆಲಸಗಳನ್ನು ವಹಿಸಲ್ಪಟ್ಟಿದೆ.
Like Cherubim,
ಕೆರೋಬಿಯರಿದ್ದಾರೆ, ಅವರು ದೇವರನ್ನ ಆರಾಧನೆ ಮಾಡುವವರು.
who worship God, and also Seraphim, who worship God.
ಅವರು ಸೆರಾಫಿಯರು ಇದ್ದಾರೆ, ಅವ್ರು ದೇವರನ್ನ ಆರಾಧನೆ ಮಾಡುವವರು.
So these two angels are put on work,
ಈ ಇಬ್ಬರು ಯಾವಾಗಲೂ ಕೂಡ
be worshipping God.
ಅವ್ರು ಯಾವಾಗಲೂ ದೇವರನ್ನ ಅವರು ಆರಾಧನೆ ಮಾಡ್ತಾನೆ ಇರ್ತಾರೆ.
They always say glory to God,
ಅವ್ರು ಯಾವಾಗಲೂ ಕೂಡ ದೇವರಿಗೆ ಮಹಿಮೆ ಉಂಟಾಗಲಿ ಅಂತ ಹೇಳ್ತಾ ಇರ್ತಾರೆ.
and they always say praise Lord.
ಅವ್ರು ಯಾವಾಗಲೂ ಕೂಡ ಸ್ತೋತ್ರವನ್ನು ಹೇಳ್ತಾ ಇರ್ತಾರೆ.
So here has guardian angels.
ಇಲ್ಲಿ ಒಂದು ಕಾವಲುಗಾರರಾಗಿರುವಂಥ ದೇವದೂತರು,
So God has allotted every one of us.
ದೇವರು ಪ್ರತಿಯೊಬ್ಬರಿಗೂ ಕೂಡ ಒಂದು ದೇವದೂತರನ್ನು ನೇಮಿಸಿದ್ದಾರೆ.
They have allotted two angels for us.
ದೇವರು ನಮಗೆ ಎರಡು ದೇವದೂತರುಗಳನ್ನು ನೇಮಿಸಿದ್ದಾರೆ.
One in our right side, one in our left side.
ಒಬ್ಬರು ಎಡಬಲಗದಲ್ಲಿರ್ತಾರೆ, ಇನ್ನೊಬ್ಬರು ಬಲಗಡೆಯಲ್ಲಿ ಇರುತ್ತಾರೆ.
So those angels take care of us.
ಆ ದೇವದೂತರು ನಮ್ಮನ್ನು ನಮಗೆ ಕಾಯುವವರಾಗಿದ್ದಾರೆ.
So we can't see them.
ನಾವು ಅವ್ರನ್ನ ನೋಡೋದಕ್ಕಾಗೋದಿಲ್ಲ.
You know, in this world,
ಈ ಲೋಕದಲ್ಲಿ ನೀವು ನೋಡಬಹುದು, ಅನೇಕ ಅಪಾಯಗಳಾಗುತ್ತದೆ, ಅನೇಕರು ಸತ್ತು ಹೋಗ್ತಾ ಇದ್ದಾರೆ.
many accidents, many people are dying. But who is protecting us?
ಆದರೆ ಯಾರು ಅವ್ರನ್ನೆಲ್ಲ ಕಾಪಾಡ್ತಾ ಇದ್ದಾರೆ?
Anyone answer? Angels.
ದೇವದೂತರು ಕಾಪಾಡ್ತಾ ಇದ್ದಾರೆ.
Those are called guardian angels.
ಆ ದೇವದೂತರುಗಳನ್ನು ನಮಗೋಸ್ಕರ ನೇಮಿಸಲ್ಪಟ್ಟಿರುವಂಥ ಕಾವಲುಗಾರರಾಗಿರುವಂಥ ದೇವದೂತರಾಗಿದ್ದಾರೆ.
So God has charged each an angel.
ದೇವರು ಪ್ರತಿಯೊಬ್ಬರೂ ಕೂಡ ತನ್ನ ದೇವದೂತರುಗಳನ್ನು ನೇಮಿಸಿದ್ದಾರೆ.
So as we open our Bibles to
ನಮ್ಮ ಸತ್ಯವೇದವನ್ನು ನಾವು ತಿರುಗಿಸುವಾಗ ಆದಿಕಾಂಡ
Genesis 3 verse 24.
3:24
He drove out the man and east of the garden, Eden place, and the cherubim and a flaming sword that turned every way to guard the way of the tree of the life.
ಈ ಕಡೆ
So here, cherubim.
ಇಲ್ಲಿ ನೋಡಬೇಕಾದ್ರೆ ಸೇರೋಬಿಯರು ಅಂತ ಒಂದು ದೇವದೂತರನ್ನ ನಾವು ನೋಡುತ್ತೇವೆ.
Cherubim is different.
ಕೇರೋಬಿಯರು ಬೇರೆಯವರು.
Cherubim. Cherubim is different, who worship God. Cherubim is the guarding with the sword. They'll hold one sword and they'll be protecting the Eden garden.
ಕೇರೋಬಿಯರು ಸೆರಾಫಿಯರಿಗೆ ಇಬ್ಬರಿಗೂ ಕೂಡ ವ್ಯತ್ಯಾಸವಿದೆ. ಕೇರೋಬಿಯರು ಬಂದ್ಬಿಟ್ಟು ದೇವರನ್ನ ಯಾವಾಗಲೂ ಆರಾಧನೆ ಮಾಡುವವರು. ಸೆರಾಫಿಯರು ಬಂದ್ಬಿಟ್ಟು ಯಾವಾಗಲೂ ಕೂಡ ತನ್ನ ಮಕ್ಕಳನ್ನು ಕಾಯುವವರಾಗಿದ್ದಾರೆ.
So as everyone knows,
ಎಲ್ಲರಿಗೂ ಗೊತ್ತಿರೋ ಹಾಗೆ ಆದಮ್ ಮತ್ತೆ ಅವಳ ಸ್ಟೋರಿ ಎಲ್ಲರಿಗೂ ಗೊತ್ತಿದೆ.
Adam and Eve story. So here, Eve has done one mistake.
ಇಲ್ಲಿ ನಾವು ನೋಡೋದಾದ್ರೆ ಅವಳು ಬಂದ್ಬಿಟ್ಟು ಒಂದು ತಪ್ಪನ್ನು ಮಾಡಿದ್ದಾಳೆ.
You know what she did?
ನಿಮ್ಗೆಲ್ಲರಿಗೂ ಗೊತ್ತಿದೆ ಆಕೆ ಏನು ಮಾಡಿದ್ದಾಳೆ ಅಂತ.
She ate the like fruit which God has said not to eat.
ಆಕೆಗೆ ತಿನ್ನಬಾರದಂತ ಒಂದು ಫಲವನ್ನು ಆಕೆ ತಿಂದಿದ್ದಾಳೆ.
That fruit is called the fruit of wisdom.
ಆ ಒಂದು ಫಲ ಬಂದ್ಬಿಟ್ಟು ಜ್ಞಾನವೆಂಬುದ ಜ್ಞಾನವ ಅರಿವು ಉಂಟು ಮಾಡುವಂಥ ಫಲವಾಗಿತ್ತು.
So Adam and Eve didn't know anything.
ಆದಾಮನಿಗೆ ಮತ್ತೆ ಅವಳಿಗೆ ಇದರ ಕುರಿತಾಗಿ ಏನು ಗೊತ್ತಿರಲಿಲ್ಲ.
So they didn't know that they didn't have any wisdom.
ಅವ್ರಿಗೆ ಯಾವ ಜ್ಞಾನ ಸಹ ಇರಲಿಲ್ಲ.
But when they ate that fruit,
ಆದರೆ ಆ ಫಲವನ್ನು ಅವರು ತಿಂದಿದಾಗ
so those days there was like no clothes.
ಆಗ ಆ ದಿನಗಳಲ್ಲಿ ವಸ್ತ್ರ ಎಂಬುದು ಇರ್ತಿರ್ಲಿಲ್ಲ.
God has anointed them leaf
ದೇವರು ಅವರಿಗೆ ಒಂದು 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 ಚರ್ಮದಿಂದ ಮಾಡಲ್ಪಟ್ಟಿರುವಂಥ ಒಂದು ಬಟ್ಟೆಗಳನ್ನು ದೇವರು ಅವರಿಗೆ ಧರಿಸಿದ್ದರು.
like dress. So when God came and said, "Why are you hiding?"
ದೇವರು ಅಲ್ಲಿ ಬಂದಾಗ ಅಲ್ಲಿ ಬಂದು, ಯಾಕೆ ನೀವು ಬಚ್ಚಿಟ್ಟುಕೊಂಡಿದ್ದೀರಾ?
Then the Eve said,
ಆಗ ಅವಳು ಹೇಳಿದ್ಲು, ನಾವು ತಪ್ಪು ಮಾಡಿದ್ದೇವೆ, ನಾವು ನಗ್ನರಾಗಿದ್ದೇವೆ ಅಂತ ಅಂದ್ಬಿಟ್ಟು, ನಾವು ವಸ್ತ್ರವನ್ನು ಧರಿಸಿಲ್ಲ, ನಾವು ನಗ್ನರಾಗಿದ್ದೇವೆ ಅಂತ ಅಂದ್ಬಿಟ್ಟು ದೇವರ ಮುಂದೆ ಅವರು ಹೇಳುತ್ತಾರೆ.
"We are naked." So from that fruit they got it.
ಆ ಒಂದು ಫಲ ತಿಂದಿದ್ದ ನಿಮಿತ್ತವಾಗಿ ಅವರಿಗೆ ಅದು ಅರಿವು ಉಂಟಾಯಿತು.
Till that they didn't know anything.
ಅದುವರೆಗೂ ಕೂಡ ಅವ್ರಿಗೇನೂ ಸಹ ಗೊತ್ತಿರಲಿಲ್ಲ.
They were living their life joy.
ಅವರು ಅವ್ರ ಜೀವಿತ ಯಥಾಪ್ರಕಾರವಾಗಿ ಸಂತೋಷವಾಗಿ ನಡೆಸ್ತಾ ಇದ್ರು.
Then God has given them Eden Garden.
ಆ ನಂತರ ದೇವರು ಅವರಿಗೆ ಒಂದು ಏದೇನ್ ತೋಟವನ್ನು ದೇವರು ಕೊಟ್ಟಿದ್ದರು.
But they lost it.
ಆದರೆ ಆ ಒಂದು ತೋಟವನ್ನು ಅವರು ಕಳ್ಕೊಂಡರು.
As soon as
ಅದನ್ನು ಕಳ್ಕೊಂಡಿದ್ದ ತಕ್ಷಣ ಎರಡು ದೇವದೂತರು ಒಂದು ಕತ್ತಿಯನ್ನು ಹಿಡಿದು ಅವರ ಸೇರೋಫಿಯರು ಅಂತ ಕರೆಯಲ್ಪಟ್ಟವರು,
two angels holding a sword called Cherubim, they used to stand and guard the Eden Garden.
ಅವರು ಆ ದಿನದಿಂದ ಆ ತೋಟವನ್ನು ಆ ಎರಡು ದೇವದೂತರು ಕಾವಲುಗಾಯ್ತಾ ಇದ್ರು.
From then, those angels didn't let any of humans enter that place.
ಆ ದಿನದಿಂದ ಇದುವರೆಗೂ ಕೂಡ ಆ ಒಂದು ತೋಟದ ಒಳಗಡೆ ಯಾವ ಬೇರೆ ಮನುಷ್ಯರನ್ನು ಪ್ರವೇಶಿಸೋದಕ್ಕೆ ಆ ದೇವದೂತರುಗಳು ಬಿಡಲಿಲ್ಲ.
So we know
ನಮಗ್ ಗೊತ್ತು,
that angels have charged.
ದೇವದೂತರು ದೇವರ ದೂತರಿಗೆ ಎಲ್ಲದರ ಮೇಲೆ ಅಧಿಕಾರವೆಂಬುದು ಇದೆ.
So angels protect us.
ದೇವದೂತರು ನಮ್ಮನ್ನ ಕಾಯ್ತಾರೆ.
Angels listen to God.
ದೇವರ ವಾಕ್ಯ, ದೇವದೂತರುಗಳು ದೇವರ ವಾಕ್ಯಗಳನ್ನು ಕೇಳ್ತಾರೆ.
You know the strongest angel in all of this?
ನಿಮಗ್ ಗೊತ್ತಾ, ಇದರ ಎಲ್ಲದರಲ್ಲೂ ಮಧ್ಯದಲ್ಲಿ ಒಂದು ಬಲಶಾಲಿ ಆಗಿರುವಂಥ ದೇವದೂತ ಯಾರು ಅಂತ?
Called Michael.
ಅದು ಮೈಕಲ್ ಆಗಿದ್ದಾನೆ.
Michael is very strong.
Michael ಬಂದ್ಬಿಟ್ಟು ತುಂಬ ಬಲಶಾಲಿ ಆದವನು.
You know when Lucifer went against God,
ಲೂಸಿಫರನ್ನು ಯೇಸುವಿನ ವಿರೋಧವಾಗಿ ಹೋದಾಗ
Michael defeated Lucifer.
Michael ಬಂದ್ಬಿಟ್ಟು ಲೂಸಿಫರನ್ನು ಸೋಲಿಸಿದನು.
So Michael is the strongest in all angels.
ಎಲ್ಲ ದೇವದೂತರುಗಳಿಗಿಂತ ಬಲಶಾಲಿ ಬಂದ್ಬಿಟ್ಟು ಮೈಕಲ್ ದೇವದೂತ ಆಗಿದ್ದಾರೆ.
So as we know, there are fallen angels.
ನಮಗೆ ಗೊತ್ತಿರೋ ಹಾಗೆ ತಳ್ಳಲ್ಪಟ್ಟಂಥ ದೇವದೂತರುಗಳು ಸಹ ಇದ್ದಾರೆ.
Fallen angels means Satans.
ತಳ್ಳಲ್ಪಟ್ಟಿರುವಂಥ ದೇವದೂತರುಗಳು ಅಂದರೆ ಅವರು ಸೈತಾನ್ ಆಗಿದ್ದಾರೆ.
So you may be thinking how Satans came.
ನಿಮಗೆ ನೀವು ಅನ್ಕೊಳ್ಬಹುದು ದೂತ ದೆವ್ವಗಳು ಯಾವ ರೀತಿಯಾಗಿ ಬಂದಿದೆ ಅಂತ ಅಂದ್ಬಿಟ್ಟು.
So actually, there was one angel
ನೀವು ಹೇಳಬೇಕು ಅಂತಂದರೆ ಒಂದು ದೇವದೂತರು ಇದ್ದರು, ಆದರೆ ಅವರ ಹೆಸರು ಬಂದ್ಬಿಟ್ಟು ಲೂಸಿಫರ್ ಅಂತಂತ.
named Lucifer. He was very gifted person and talented person.
ಅವನಿಗೆ ತುಂಬ ತಲಾಂತುಗಳು ಮತ್ತು ಜ್ಞಾನವುಳ್ಳವಂಥ ದೇವದೂತ ಆಗಿದ್ದ.
But what he got,
ಆದರೆ ಅವನಿಗೇನು ಬಂತು ಅಂತಂದರೆ,
why can't I stand in God's place?
ಯಾಕೆ ನಾನು ದೇವರ ಒಂದು ಸ್ಥಾನದಲ್ಲಿ ನಿಲ್ಲುವುದಕ್ಕಾಗೋದಿಲ್ಲ ಅಂತ ಆಲೋಚನೆ ಬಂತು.
So we should never think that we should stand in God's place.
ನಾವು ಯಾವತ್ತೂ ಕೂಡ ಆ ರೀತಿಯಾಗಿ ಯೋಚನೆ ಮಾಡಬಾರ್ದು, ನಾವು ದೇವರ ಸ್ಥಾನದಲ್ಲಿ ನಿಲ್ಲಬಹುದಾ ಅಂತ.
God is greater than everyone.
ದೇವರು ಎಲ್ಲದಕ್ಕಿಂತ ಶಕ್ತನಾಗಿರುವಂಥವನಾದ ಆತನೇ ತನ್ನ ತಲಾಂತನ ನಮಗೆ ಕೊಟ್ಟಿದ್ದಾರೆ.
God only gave him his talent. So we should be thankful of it
ನಾವು ಅದಕ್ಕೆ ಕೃತಜ್ಞತರಾಗಿರಬೇಕು.
instead of saying, I should be in God's position.
ಅದರ ಬದಲಾಗಿ ನಾನು ದೇವರ ಸ್ಥಾನದಲ್ಲಿದ್ದರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಬಾರ್ದು.
So has Lucifer got one thought?
ಲೂಸಿಫರ್ನಿಗೆ ಒಂದು ಆಲೋಚನೆ ಬಂದ ಪ್ರಕಾರವೇ ಅವನು ಕೆಲವೊಂದು ದೇವದೂತರುಗಳನ್ನು ಅವನು ತೆಗೆದುಕೊಂಡ್ಬಿಟ್ಟ.
He took some of his angels. Those are all named fallen angels.
ಅವರೇ ಎಲ್ಲರೂ ಕೂಡ ತಳ್ಳಲ್ಪಟ್ಟಿರುವಂಥ ದೇವದೂತರು ಬಂದ್ಬಿಟ್ಟು ಅವರಾಗಿದ್ದಾರೆ.
So they came fighting against God.
ಅವ್ರು ದೇವರ ವಿರೋಧವಾಗಿ ಯುದ್ಧವನ್ನು ಮಾಡೋದಕ್ಕೆ ಪ್ರಾರಂಭಿಸಿ
Then God sent some angels to fight.
ದೇವರು ಇನ್ನೂ ಸ್ವಲ್ಪ ಒಂದು ದೇವದೂತರುಗಳನ್ನು ಯುದ್ಧವನ್ನು ಮಾಡೋದಕ್ಕೆ ಕಳಿಸ್ಕೊಟ್ರು.
So you know God is stronger than him.
ನಿಮಗೆ ಚೆನ್ನಾಗಿ ಗೊತ್ತಿದೆ ದೇವರು ಎಲ್ಲದಕ್ಕಿಂತ ಶಕ್ತನು ಬಲಶಾಲಿ ಆಗಿದ್ದಾನೆ ಅಂತ.
But Lucifer thought he's stronger than him.
ಆದರೆ ಸೈತಾನನ ಅನ್ಕೊಂಡ ನಾನು ಬಲಶಾಲಿ ಆಗಿದ್ದೇನೆ ಅಂತ.
Still now he could not do anything.
ಈಗಲೂ ಕೂಡ ಅವನು ಏನು ಸಹ ಮಾಡೋದಕ್ಕಾಗಲಿಲ್ಲ.
So when God sent some of his angels,
ದೇವರು ತನ್ನ ದೂತರುಗಳನ್ನು ಕಳಿಸ್ಕೊಟ್ಟಾಗ Michael ನಿಂತುಕೊಂಡನು,
Michael stood and fought against Lucifer.
ಲೂಸಿಫರ್ನ ವಿರೋಧವಾಗಿ ಯುದ್ಧವನ್ನು ಮಾಡಿದನು.
From then, the fallen angels fell from the heaven.
ಆ ದಿನದಂದು ತಳ್ಳಲ್ಪಟ್ಟಂಥ ದೂತರುಗಳು ಕೆಳಗೆ ದಬ್ಬಲ್ಪಟ್ಟರು.
So fallen angels are like who are Satan's.
ತಳ್ಳಲ್ಪಟ್ಟಿರುವಂಥ ದೂತರು ಬಂದ್ಬಿಟ್ಟು ಅವರು ಸೈತಾನನ ಒಂದು ಸಾಮ್ರಾಜ್ಯದವರಾಗಿದ್ದಾರೆ.
In this, you already know the leader is Lucifer.
ಇದ್ರ ಎಲ್ಲದರಲ್ಲೂ ನಿಮಗೆ ಚೆನ್ನಾಗಿ ಗೊತ್ತಿದೆ, ಇದಕ್ಕೆ ನಾಯಕದ ಬಂದ್ಬಿಟ್ಟು ಲೂಸಿಫರ್ ಆಗಿದ್ದಾನೆ ಅಂತ.
So he's not stronger than God,
ಅವನು ದೇವರಿಗಿಂತ ಬಲಶಾಲಿ ಅಲ್ಲ, ಆದರೆ ನಾವು ಜಾಗೃತರಾಗಿರ್ಬೇಕು.
but we should be careful. Fallen angels
ದಬ್ಬಲ್ಪಟ್ಟಂಥ ದೂತರು
are like,
ಅವ್ರು ಯಾವ ರೀತಿಯಾಗಿರ್ತಾರೆ ಅಂತಂದರೆ, ಅವ್ರು ಪರಲೋಕದಿಂದ ತಳ್ಳಲ್ಪಟ್ಟಾಗ
when they fell from heaven, their face and their character, everything changed into some type of devil.
ಅವರ ಒಂದು ಗುಣಲಕ್ಷಣಗಳು ಮತ್ತು ಅವರ ಒಂದು ಮುಖ ಮುಖ ಎಲ್ಲ ಕೂಡ ಅದು ಬದಲಾಗಿ ಬೇರೆ ಒಂದು ಅವತಾರವನ್ನು ಧರಿಸಿದರು.
So as you guys know, you have seen in movies ghosts.
ನೀವೆಲ್ಲರೂ ಕೂಡ ನೋಡಿದ್ದೀರಾ ಯಾವ ರೀತಿಯಾಗಿ ಒಂದು ಸಿನಿಮಾಗಳಲ್ಲಿ ನಾವು ದೆವ್ವಗಳನ್ನು ನಾವು ನೋಡುತ್ತೇವೋ,
God had given them a beauty.
ದೇವರು ಒಂದು ಸುಂದರವಾದಂಥ ಒಂದು ಅವ್ರಿಗೆ ಸುಂದರವನ್ನು ಕೊಟ್ಟಿದ್ದರು.
But from when they fell into heaven,
ಅವರು ಪರಲೋಕದಿಂದ ದಬ್ಬಲ್ಪಟ್ಟಾಗ ಅವರು ಅದನ್ನು ಕಳ್ಕೊಂಡ್ರು.
they lose it. So we have one more angel
ಇನ್ನೊಂದು ದೇವದೂತರಿದ್ದಾರೆ,
who protect heaven's gate.
ಅವರು ಪರಲೋಕದ ಒಂದು ಬಾಗಿಲು ದ್ವಾರಗಳನ್ನು ಕಾಯುವವರಾಗಿದ್ದಾರೆ.
So here, Lucifer will keep on coming to heaven and complaining about us.
ಇಲ್ಲಿ ಸೈತಾನನು ಬಂದ್ಬಿಟ್ಟು ಯಾವಾಗಲೂ ತನ್ನ ಮಕ್ಕಳ ಕುರಿತಾಗಿ, ಯೇಸುವಿನ ಮಕ್ಕಳ ಕುರಿತಾಗಿ ದೂರನ್ನು ಹೇಳೋದಕ್ಕೆ ಯಾವಾಗಲೂ ಕೂಡ ಬರ್ತಾ ಇರ್ತಾನೆ.
He'll say, this boy is not praying.
ಅವನು ಹೋಗಿ ಹೇಳುತ್ತಾನೆ, ಈ ಹುಡುಗನು ಪ್ರಾರ್ಥನೆ ಮಾಡ್ತಿಲ್ಲ, ಈ ಹುಡುಗನು ಈ ತಪ್ಪು ಮಾಡ್ತಾ ಇದ್ದಾನೆ.
This boy is doing this wrong. But God, He's very nice.
ಆದರೆ ದೇವರು ತುಂಬ ಒಳ್ಳೆಯವರಾಗಿದ್ದಾರೆ.
He keeps saying him, he's my child.
ಆತನು ಯಾವಾಗಲೂ ಹೇಳ್ತಾ ಇರ್ತಾರೆ, ಆತ ನನ್ನ ಮಗು.
So you all know Job's story, right?
ನಿಮ್ಗೆಲ್ಲರಿಗೂ ಯೋಬನ ಕುರಿತಾಗಿ ಗೊತ್ತಿದೆಯಲ್ವಾ?
We can take an example of that.
ನಾವು ಅದರ ಕುರಿತಾಗಿ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳಬಹುದು.
So Lucifer went
ಲೂಸಿಫರ್ನು ಹೋದನು, ದೇವರ ಬಳಿಯಲ್ಲಿ ಹೇಳಿದ,
and said to God, so here we'll test how much faithful is Job.
ನಾವು ಇಲ್ಲಿ ಯೋಬನು ಎಷ್ಟು ಒಂದು ನಂಬಿಗಸ್ತನಾಗಿದ್ದಾನೆ ಅಂತ ಅಂದ್ಬಿಟ್ಟು ನಾವು ಪರೀಕ್ಷೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಯತ್ನಿಸ್ತಾರೆ.
But God, He is very faithful.
ಆದರೆ ದೇವರು ಆತನ ನಂಬಿಗಸ್ತನಾಗಿದ್ದನು.
I believe him.
ನಾನು ಆತನ ನಂಬುತ್ತೇನೆ.
So God gives us chance.
ದೇವರು ಅವಕಾಶವನ್ನು ಮಾಡಿಕೊಟ್ರು.
God won't say that he is like that only.
ದೇವರು ಅವನು ಅದೇ ರೀತಿಯಾಗಿ ಅಂತಂದ್ಬಿಟ್ಟು ಆತನ ಎಂದಿಗೂ ನಿಂದಿಸುವಂಥ ದೇವರಲ್ಲ.
God is so grateful.
ಆತನು ತುಂಬ ಒಳ್ಳೆಯವರಾಗಿದ್ದಾರೆ.
He takes care of us.
ಆತ ನಮ್ಮನ್ನು ನೋಡಿಕೊಳ್ಳುವವರಾಗಿದ್ದಾರೆ.
Imagine He has given us two guardian angels.
ನಮಗೆ ನಾವು ಊಹೆ ಮಾಡಬೇಕು, ನಾವು ಯೋಚನೆ ಮಾಡಬೇಕು, ನಮಗೆ ನಮ್ಮನ್ನು ಕಾಯೋದಕ್ಕೋಸ್ಕರ ದೇವದೂತರುಗಳನ್ನು ನೇಮಿಸಿದ್ದಾರೆ ಅಂತ.
Do people in this world who don't know about God, do they have angels?
ಈ ಲೋಕದ ದೇವರನ್ನು ಅರಿಯದೇ ಇರುವಂಥ ಜನರಿಗೆ ದೇವದೂತರ ಕುರಿತಾಗಿ, ದೇವರ ಕುರಿತಾಗಿ ಅವ್ರಿಗೆ ಏನಾದ್ರು ಗೊತ್ತಿದೆಯಾ?
But we have angels who protect us every single day.
ಆದರೆ ನಮಗೆ ದೇವದೂತರು ಇದ್ದಾರೆ ಅಂತ ಗೊತ್ತು. ಆತನು ಪ್ರತಿಯೊಂದು ದಿನವೂ ಕೂಡ ನಮ್ಮನ್ನು ಕಾಯುತ್ತಾರೆ ಅಂತ ನಮಗೆ ಚೆನ್ನಾಗಿ ಗೊತ್ತು.
So many times in this world, many people go through accidents and pass away.
ಅನೇಕ ಸಾರಿ ಈ ಲೋಕದಲ್ಲಿ ಅನೇಕರು ಅನೇಕ ರೀತಿಯಂಥ ಅಪಘಾತಗೊಳಗಾಗುತ್ತಾ ಅವರು ಅನೇಕರು ತೀರಿ ಹೋಗ್ತಾರೆ.
But angels, whereas angels come with us, be with us, and protect us.
ಆದರೆ ದೇವರು ನಮ್ಮೊಟ್ಟಿಗೆ ಬರ್ತಾರೆ, ನಮ್ಮೊಟ್ಟಿಗಿರ್ತಾರೆ, ನಮ್ಮನ್ನು ಕಾಯುವವರಾಗಿದ್ದಾರೆ.
When you have angels,
ನಿಮಗೆ ದೇವದೂತರು ಇರುವಾಗ ನಿಮಗೆ ಗೊತ್ತಾಗುವುದಿಲ್ಲ.
You will not know. When Satan comes and tempts you,
ಸೈತಾನನು ಬಂದು ನಿಮ್ಮನ್ನು ಶೋಧಿಸುವಾಗ
angels fight through them.
ದೇವದೂತರು ಬಂದ್ಬಿಟ್ಟು ಅವರು ನಿಮಗೋಸ್ಕರ ನಿಮ್ಮ ಪಕ್ಷದಲ್ಲಿ ನಿಂತು ಯುದ್ಧವನ್ನು ಮಾಡ್ತಾರೆ.
See, God does so many things for us.
ದೇವರ ಎಷ್ಟೋ ಕಾರ್ಯಗಳನ್ನು ನಮಗೆ ಮಾಡ್ತಾರೆ.
Angel does so many things for us.
ದೇವದೂತರುಗಳು ಸಹ ನಮಗೆ ಎಷ್ಟೋ ಕಾರ್ಯಗಳನ್ನು ಮಾಡ್ತಾರೆ.
We should be thankful for all those things.
ನಾವು ಇದಕ್ಕೆಲ್ಲರಿಗೂ ಕೂಡ ನಾವು ದೇವ್ರಿಗೆ ಕೃತಜ್ಞತರಾಗಿರ್ಬೇಕು.
So whereas we go,
ನಾವು ಎಲ್ಲಿ ಹೋಗ್ತಾ ಇದ್ವಿ ಅಂದರೆ,
the angel named Sarikiel.
ಒಂದು ದೇವದೂತರ ಹೆಸರು, ಅವರ ಹೆಸರು ಬಂದ್ಬಿಟ್ಟು ಸ್ಯಾರಿಕ್ಯೂಲ್ ಅಂತ ಅಂದ್ಬಿಟ್ಟು.
So who watch over
ಅವರು ಯಾವ ರೀತಿಯಾಗಿ ನಮ್ಮನ್ನು ನೋಡ್ಕೊಳ್ತಾರೆ ಅಂತಂದರೆ, ಅವರು ಆತ್ಮನ ಕುರಿತಾಗಿ, ಪಾಪಗಳ ಕುರಿತಾಗಿ ಮತ್ತು ಪರಿಶುದ್ಧಾತ್ಮನ ಕುರಿತಾಗಿ ನೋಡ್ಕೊಳ್ಳುತ್ತಾರೆ.
the spirit, the sin in the spirit, angel of judgment.
ಇವರು ಬಂದ್ಬಿಟ್ಟು ನ್ಯಾಯವನ್ನು ಸ್ಥಾಪಿಸುವಂಥ ದೇವದೂತರಾಗಿದ್ದಾರೆ.
So as you know, when we all go for heaven,
ನಿಮಗೆ ಗೊತ್ತಿರುವ ಹಾಗೆ ನಾವು ಪರಲೋಕ ರಾಜ್ಯಕ್ಕೆ ಹೋದಾಗ
there will be a angel named Sarikiel,
ಒಂದು ದೇವದೂತರ ಹೆಸರಿರುತ್ತೆ. ಅವರ ಹೆಸರು ಬಂದ್ಬಿಟ್ಟು ಸ್ಯಾರಿಕ್ಯೂಲ್ ಅಂತ ಅಂದ್ಬಿಟ್ಟು ಆ ಹೆಸರು.
who will be standing next to God
ಅವ್ರ ದೇವರ ಪಕ್ಕದಲ್ಲೇ ಇರ್ತಾರೆ.
and saying that this person has done this,
ಅವ್ರು ಹೇಳ್ತಾ ಇರ್ತಾರೆ, ಈ ವ್ಯಕ್ತಿ ಈ ಪಾಪ ಮಾಡಿದ್ದಾನೆ.
and that he will judge us.
ಆ ದೇವದೂತರು ಬಂದ್ಬಿಟ್ಟು ನಮ್ಮನ್ನು ನ್ಯಾಯ ತೀರ್ಪಿಸ್ತಾರೆ, ನ್ಯಾಯ ತೀರ್ಪಿಗೆ ಒಳಪಡಿಸ್ತಾರೆ.
So God has given us chance when we are in earth only.
ನಾವು ಈ ಲೋಕದಲ್ಲಿ ಇರಬೇಕಾದ್ರೆ ದೇವರು ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
When we go to heaven, we can't go and stand next to God and say, I am sorry.
ನಾವು ದೇವರ ಬಳಿಯಲ್ಲಿ ಕೇಳಬೇಕಾಗಿರುವಂಥ ಕ್ಷಮಾಪಣೆಯನ್ನು ದೇವರ ಮುಂದೆ ನಾವು ನ್ಯಾಯ ತೀರ್ಪಿನಲ್ಲಿ ನಿಂತಾಗ ನಾವು ದೇವರ ಮುಂದೆ ಕ್ಷಮಾಪಣೆ ಕೇಳೋದಕ್ಕಾಗೋದಿಲ್ಲ.
That time we have to be judged.
ಆಗ ನಾವು ನ್ಯಾಯ ತೀರ್ಪಿಸಲ್ಪಡಬೇಕಾಗಿದೆ.
So this angel will decide, means God done this.
ಈ ದೇವದೂತರು ತೀರ್ಮಾನ ಮಾಡ್ತಾರೆ, ಈ ವ್ಯಕ್ತಿ ಈ ತಪ್ಪನ್ನು ಮಾಡಿದ್ದಾನೆ ಅಂತ.
From then, he will take them to heaven or hell.
ಆದ ನಂತರ ಆ ದೇವದೂತರು ಬಂದ್ಬಿಟ್ಟು ಆ ವ್ಯಕ್ತಿಯನ್ನು ಪರಲೋಕಕ್ಕೆ ತೆಗೆದುಕೊಂಡು ಹೋಗ್ಬೇಕಾ ಇಲ್ಲ ನರಕಕ್ಕೆ ತೆಗೆದುಕೊಂಡು ಹೋಗ್ಬೇಕಾ ತೀರ್ಮಾನ ಮಾಡ್ತಾರೆ.
So we have an angel
ನಮಗೆ ಒಂದು ದೇವದೂತರಿದ್ದಾರೆ, Raphael ಅಂತ ಒಂದು ದೇವದೂತರಿದ್ದಾರೆ.
called Raphael. He is our protector
ಆತ ನಮ್ಮನ್ನು ಕಾಯುವವರಾಗಿದ್ದಾರೆ, ಆತ ನಮ್ಮನ್ನು ಗುಣಪಡಿಸುವವರಾಗಿದ್ದಾರೆ.
and healer. When God said
ದೇವರು ಕಳಿಸ್ಕೊಟ್ಟಾಗ, ಒಬ್ಬರನ್ನ ಗುಣಪಡಿಸೋದಕ್ಕೆ ಕಳಿಸ್ಕೊಡುವಾಗ ಆತನು ಗುಣಪಡಿಸ್ತಾನೆ.
to heal someone, he'll heal. So when we are sick,
ನಾವು ರೋಗದಲ್ಲಿರುವಾಗ ದೇವರು ರಾಫೇಲ್ ದೇವದೂತರನ್ನು ಕಳಿಸ್ಕೊಡ್ತಾರೆ, ಅವ್ರನ್ನ ಗುಣಪಡಿಸೋದಕ್ಕೋಸ್ಕರ ಕಳಿಸ್ಕೊಡ್ತಾರೆ.
God will send Raphael and say them to heal. God has given one authority for angels
ದೇವರು ಎಲ್ಲ ದೇವದೂತರಿಗೂ ಕೂಡ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ, ಮನುಷ್ಯನಿಗೂ ಸಹ ಅಧಿಕಾರವನ್ನು ಕೊಟ್ಟಿದ್ದಾರೆ.
as well as humans. So we know we can defeat Satan by God's power.
ನಮಗ್ ಚೆನ್ನಾಗಿ ಗೊತ್ತು, ನಾವು ಸೈತಾನ್ನ ಸೋಲಿಸಬಹುದು, ಅದು ದೇವರ ಶಕ್ತಿಯಿಂದ ಮಾತ್ರ.
Angels also have the same thing.
ದೇವದೂತರಿಗೂ ಸಹ ಅದೇ ಅಧಿಕಾರವನ್ನು ದೇವರು ಕೊಟ್ಟಿದ್ದಾರೆ.
The angels cannot heal by their power.
ದೇವರು ತಮ್ಮ ಒಂದು ಬಲದಿಂದ ಅವರು ದೇವದೂತರು ಬಂದ್ಬಿಟ್ಟು ತಮ್ಮ ಬಲದಲ್ಲಿ ಅವರು ಗುಣಪಡಿಸ್ಕೊಳ್ಳೋದಕ್ಕಾಗೋದಿಲ್ಲ.
They only use God's power, then they heal.
ಅವರು ಯಾವಾಗಲೂ ಕೂಡ ದೇವರ ಒಂದು ಶಕ್ತಿಯನ್ನು ಉಪಯೋಗಿಸಿಕೊಂಡು ಅವರು ಆಗಲೇ ಅವರು ಗುಣ ಹೊಂದುತ್ತಾರೆ.
So as you know, Azrael,
ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಾಜ್ರೇಲ್ ಅಂತ ದೇವದೂತ ಅವರು ಬಂದ್ಬಿಟ್ಟು ಮರಣದ ಒಂದು ದೇವದೂತರಾಗಿದ್ದಾರೆ.
angel of death. So when
ಮೋಶೆ ಬಂದು
he was taken up to heaven,
ಅವನು ಪರಲೋಕಕ್ಕೆ ಎತ್ತಲ್ಪಟ್ಟಾಗ
Satan came.
ಸೈತಾನನು ಬಂದ.
Actually, Moses did one mistake.
ಮೋಶೆ ಬಂದ್ಬಿಟ್ಟು ಒಂದು ತಪ್ಪನ್ನು ಮಾಡಿದ್ದನು.
It was very small mistake.
ಅದು ತುಂಬ ಚಿಕ್ಕ ತಪ್ಪಾಗಿತ್ತು.
Moses,
ಮೋಶೆ ಬಂದು
when he asked God water,
ಅವನು ದೇವರ ಹತ್ರ ಹೋಗ್ಬಿಟ್ಟು ನೀರನ್ನು ಕೇಳಿದಾಗ
God didn't answer him.
ದೇವರು ಅವನಿಗೆ ಉತ್ತರ ಕೊಡಲಿಲ್ಲ.
So what did he do? Because of the tension of the people,
ಆ ಒಂದು ಜನರ ಒಂದು ಒತ್ತಡದಿಂದ, ಜನರ ಕೊಡುವಂಥ ಒಂದು ತೊಂದರೆಯಿಂದ ಆ ಒಂದು ಕಡ್ಡಿಯ ಒಂದು ಕೋಲನ್ನು ತೆಗೆದುಕೊಂಡನು.
he took his stick and he hit one rock.
ಒಂದು ಬಂಡೆಯನ್ನು ಅವನು ಹೊಡೆದನು.
From then, water started coming.
ಆ ನಂತರ ಆ ಒಂದು ಬಂಡೆಯಿಂದ ನೀರು ಹರಿಯೋದಕ್ಕೆ ಪ್ರಾರಂಭಗೊಂಡಿತು.
For this, Satan started arguing with
ಇದರಿಂದ ಸೈತಾನನು ಬಂದ್ಬಿಟ್ಟು ಮೋಶೆಗೋಸ್ಕರ,
for Moses' body,
ಮೋಶೆ ಶರೀರಕ್ಕೋಸ್ಕರ
fighted with the angel.
ದೇವದೂತರೊಟ್ಟಿಗೆ ಯುದ್ಧವಾಯಿತು.
He started arguing.
ಅವನು ವಾದವಾದ ಮಾಡೋದಕ್ಕೆ ಪ್ರಾರಂಭಿಸಿದನು.
He has done a mistake.
ಅವನು ತಪ್ಪು ಮಾಡಿದಾನೆ, ಅವನ ದೇಹ ನನಗೆ ಬೇಕು, ನಾನು ಅವನ್ನ ನರಕಕ್ಕೆ ಕರ್ಕೊಂಡು ಹೋಗ್ತೇನೆ.
I want his body. I'll take him to hell. Angel said,
ದೇವದೂತರು ಹೇಳಿದ್ರು, ಇದು ದೇವರಿಗೆ ಉಳ್ಳದ್ದು, ನೀನು ದೇವರ ಬಳಿಯಲ್ಲಿ ಮಾತಾಡಿಕೋ.
it's God's. You talk with God only. So Azrael is a dead angel of death
ಅಜ್ರೇಲ್ ಬಂದ್ಬಿಟ್ಟು ಒಂದು ಮರಣದ ಒಂದು ದೇವದೂತನಾಗಿದ್ದಾನೆ.
who takes our dead soul
ನಮ್ಮ ಆತ್ಮವನ್ನು ಅವನು ತೆಗೆದುಕೊಳ್ತಾನೆ ಪರಲೋಕ ರಾಜ್ಯಕ್ಕೆ.
to heaven. When we go to heaven, God will judge us
ಪರಲೋಕಕ್ಕೆ ನಾವು ಹೋದಾಗ ದೇವರು ಇದನ್ನ ನೋಡುತ್ತಾರೆ,
whether we have to go to heaven or hell.
ನಾವು ಪರಲೋಕಕ್ಕೆ ಹೋಗ್ಬೇಕಾ ಇಲ್ಲ ನರಕಕ್ಕೆ ಹೋಗ್ಬೇಕಾ ಅಂತ.
So whereas Satan's come to take our body, soul,
ಸೈತಾನನು ಬಂದ್ಬಿಟ್ಟು ನಮ್ಮ ಆತ್ಮವನ್ನು ಕದ್ದುಕೊಂಡು ಹೋಗೋದಕ್ಕೆ ಬರ್ತಾನೆ.
but this angel is allotted for that only,
ಆದರೆ ಈ ದೇವದೂತರು ಬಂದ್ಬಿಟ್ಟು ಇದಕ್ಕೋಸ್ಕರ ನೇಮಿಸಲ್ಪಟ್ಟವರಾಗಿದ್ದಾರೆ.
who takes the soul to heaven.
ನಮ್ಮ ಆತ್ಮವನ್ನು ಪರಲೋಕಕ್ಕೆ ತೆಗೆದುಕೊಂಡು ಹೋಗ್ತಾರೆ.
So you all know hell.
ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ನರಕವೆಂಬುದಿದೆ, ಪರಲೋಕವೆಂಬುದು ಮೇಲೆ ಇದೆ, ನರಕವು ಕೆಳಗಡೆ ಇದೆ.
Heaven is up, hell is down. This angel is specially altered
ಈ ದೇವದೂತ ಇದು ಯಾವುದಕ್ಕೋಸ್ಕರ ನೇಮಿಸಲ್ಪಟ್ಟಿದ್ದಾರೆ ಅಂದರೆ
for the soul.
ಆತ್ಮಗಳನ್ನು ಕಾಯುವುದಕ್ಕೋಸ್ಕರ.
When we are dead,
ನಾವು ಮರಣದ ಹೊಂದ ನಂತರ
our soul will be taken by this angel.
ನಮ್ಮ ನಮ್ಮ ಆತ್ಮವು ಬಂದ್ಬಿಟ್ಟು ನಮ್ಮ ದೇವದೂತರ ಮೂಲಕ ಎತ್ತಲ್ಪಡುತ್ತದೆ.
So as we all know,
ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಈ ದಿನ ಓದಿಕೊಂಡ ಹಾಗೆ Michael ದೇವದೂತರ ಕುರಿತಾಗಿ ಓದ್ಕೊಂಡ್ವಿ, ಸ್ಕ್ಯಾರಿಯಲ್ ದೇವದೂತರ ಕುರಿತಾಗಿ ಓದ್ಕೊಂಡ್ವಿ, ಮತ್ತೆ ಆಸ್ರೇಲ್ ದೇವದೂತರ ಕುರಿತಾಗಿ ಓದ್ಕೊಂಡ್ವಿ, ಮತ್ತೆ ತಳ್ಳಲ್ಪಟ್ಟಂಥ ದೇವದೂತರ ಕುರಿತಾಗಿ ಯೋಚನೆ ಮಾಡಿದ್ವಿ.
we learn about Michael, Scaryel, and Azrael, and fallen angels. So we have so many types of angels, right?
ನಮಗೆ ಈಗ ತಿಳಿಯಲ್ಪಟ್ಟಿರೋ ಪ್ರಕಾರ ನಮಗೆ ಅನೇಕ ರೀತಿಯಾದಂಥ ದೇವದೂತರುಗಳು ಇದ್ದಾರೆ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ.
Actually, there are more, but God didn't say us.
ಆದರೆ ಇನ್ನೂ ಹೆಚ್ಚಾಗಿದ್ದಾರೆ. ಆದರೆ ಇದ್ಯಾವುದನ್ನು ದೇವರು ಅಷ್ಟು ಪ್ರಕಟಿಸಿರ್ಲಿಲ್ಲ.
Because God didn't want to reveal everything,
ಯಾಕಂದರೆ ದೇವರು ಎಲ್ಲವನ್ನು ತನ್ನ ಮಕ್ಕಳಿಗೆ ಪ್ರಕಟಿಸೋದಕ್ಕೆ ಇಷ್ಟವಿರ್ದಿರಿಂದ
so He didn't reveal.
ಆತನು ನಮಗೆ ಅನೇಕ ಕಾರ್ಯಗಳನ್ನು, ಅನೇಕ ದೇವದೂತರ ಹೆಸರುಗಳನ್ನು ಪ್ರಕಟಿಸಲಿಲ್ಲ.
There are many angels.
ಇನ್ನೂ ಅನೇಕ ರೀತಿಯಾದಂಥ ಹೆಸರುಗಳು ಉಳ್ಳಂಥ ದೇವದೂತರು ಇದ್ದಾರೆ.
But as we know, in the Bible, only these angels are allotted.
ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಸತ್ಯವೇದದಲ್ಲಿ ಇದು ಈ ಹೆಸರು ಉಳ್ಳಂಥ ದೇವದೂತರುಗಳು ಮಾತ್ರ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ.
So thank you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Now let's pray and end the message.
ನಾವು ಪ್ರಾರ್ಥನೆ ಮಾಡಿ ನಾವು ಕೂಟವನ್ನು ಮುಗಿಸೋಣ.
Everyone close your eyes.
ಎಲ್ಲರೂ ಕಣ್ಣುಗಳನ್ನು ಮುಚ್ಚಿರಿ.
Precious Heavenly Father,
ಪರಿಶುದ್ಧ ಆತ್ಮನೇ, ನಿಮ್ಮನ್ನು ನಾವು ಸ್ವಾಗತ ಮಾಡುತ್ತೇವೆ.
we welcome you. Lord, today they learn about angels.
ತಂದೆ, ಈ ದಿನ ನಾವು ದೇವದೂತರ ಕುರಿತಾಗಿ ಯೋಚನೆ ಮಾಡಿದ್ವಿ.
Now let they be more careful.
ಈಗ ನಾವು ತುಂಬ ಜಾಗೃತರಾಗಿರೋದಕ್ಕೆ ಕೃಪೆಯನ್ನು ಮಾಡಿಕೊಡು.
And they also learn that you have two angels to protect us every single day.
ಅವ್ರಿಗೂ ಚೆನ್ನಾಗಿ ಗೊತ್ತಾಗಿದೆ, ನಮಗೆ ಪ್ರತಿನಿತ್ಯವೂ ಕಾಯುವುದಕ್ಕೋಸ್ಕರ ಎರಡು ದೇವದೂತರುಗಳು ದೇವರು ನಮಗೆ ನೇಮಿಸಿದ್ದಾರೆ ಅಂತ.
Thank you for letting them know.
ಆ ವಿಷಯವನ್ನು ಅವರಿಗೆ ಪ್ರಕಟಿಸೋದಕ್ಕಾಗಿ ಸ್ತೋತ್ರ.
Precious Heavenly Father,
ಪರಿಶುದ್ಧಾತ್ಮನೇ, ಯೇಸು ನಾಮದಲ್ಲಿ ಆಮೇನ್.
we pray. Amen.
ಕಟ್ ಮಾಡಿ.